ಡೀಪ್ ಇನ್ಸೈಡ್ the skin ಇಪ್ಪತ್ತು ವರ್ಷ, ಹದಿನೈದು ವರ್ಷ, ಹತ್ತು ವರ್ಷ, ಐದು ವರ್ಷ ಇರೋ ಪಿಗ್ಮೆಂಟೇಷನ್ಗೆ ರಾಮಬಾಣ ಆಗಿ ಒಂದು ಇವತ್ತಿನ ವಸ್ತು ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಇದೇನು ಅಂತ ನೋಡ್ತಿದ್ದೀರಾ? ಎಸ್, ಇದು ರಾತ್ರಿ ಹಚ್ಚಿ ಬೆಳಗ್ಗೆ ಎದ್ದು ನಿಮ್ಗೆ ಎಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ ಅಪ್ಲೈ ಮಾಡಿ ಬೆಳಗ್ಗೆ ಎದ್ದು ವಾಶ್ ಮಾಡೋದ್ರಿಂದ ನಿಮಗೆ ಪಿಗ್ಮೆಂಟೇಷನು ಮಾಯ. ಸುಮಾರು ವರ್ಷದಿಂದ ಪಿಗ್ಮೆಂಟೇಷನ್ ಇದೆ ಅಂತ ಹೇಳ್ತಾರೆ. Dermis level, epidermis level, hyper pigmentation ಸಖತ್ತು ಕಾಂಪ್ಲಿಕೇಟೆಡ್. ಅದರಲ್ಲೂ ಎಪಿಡರ್ಮಿಸ್ ಅವ್ರಿಗೆ ಬೇಗ ವಾಸಿಯಾದರೂ ಡರ್ಮಿಸ್ ಮತ್ತು ಹೈಪರ್ ಪಿಗ್ಮೆಂಟೇಷನ್ ಅವ್ರಿಗೆ ಲೇಟು ಅಂತ ಹೇಳ್ತಾರೆ. ಇವತ್ತಿನ ರೆಮಿಡೀಸು ನಾನು ಅದ್ಭುತವಾದ ಒಂದು ನಾಟಿ ಔಷಧಿ ತಂದಿದ್ದೀನಿ. ಇದು ಯಾವುದರಿಂದ ಮಾಡಿದ್ದೀನಿ ಅಂದರೆ ನೀವು ನಿಜವಾಗ್ಲೂ ಆಶ್ಚರ್ಯಪಡ್ತೀರಾ, ಹೇಮ ನಿಜವಾಗ್ಲಾ? ಯೂಶಲಿ ಅರ್ಶಿಣದ ಎಲೆ ಕೇಳಿದಿರೋ ಜನನೇ ಇಲ್ಲ ಅಲ್ವಾ? ನಾವು ಜಾಸ್ತಿ ಅದರ ಬಳಕೆನ ನಾವು ಮಾಡೋದಿಲ್ಲ. ಹಿಂದಿನ ಕಾಲದಲ್ಲೆಲ್ಲ ಅರ್ಶಿಣದ ಎಲೆ ಬಗ್ಗೆ ನಾನು ಹೇಳೋದೇ ಬೇಕಿಲ್ಲ. ಏನಾದ್ರು ಒಂದು ಇನ್ಫೆಕ್ಷನ್ ಆಗಲಿ, ಗಾಯ ಆಗಲಿ, ಅದಕ್ಕೇನು ಕಟ್ಟೋರು? ಅವಾಗೆಲ್ಲ ಬ್ಯಾಂಡೇಜ್ ಇರಲಿಲ್ಲ, ಪ್ಲಾಸ್ಟರ್ ಇರಲಿಲ್ಲ. ಬೇವಿನ ಎಲೆ ರಸ ಹಾಕ್ಬಿಟ್ಟು ಅರ್ಶಿಣದ ಎಲೆನ ಕಟ್ಟೋರು ಅಲ್ವಾ? ಯಾಕಂದರೆ ಅರ್ಶಿಣದ ಎಲೆ anti inflammatory, anti bacterial, anti fungal ಅಂತ. ಅದು ಇನ್ನೊಂದು ವಿಷಯ ಗೊತ್ತಾ, ಯಥೇಚ್ಛವಾಗಿ ಆ್ಯಂಟಿ ಆಕ್ಸಿಡೆಂಟ್ ತುಂಬಿದೆ. ಅರ್ಶಿನ ಮುಖಕ್ಕೆ ಹಾಕ್ಕೊಂಡ್ರೇ, ಅದರಲ್ಲೂ ಕಸ್ತೂರಿ ಅರ್ಶಿನ, ನಾನೇ ಲೈವ್ ಎಕ್ಸಾಂಪಲ್, ಸತತವಾಗಿ ಎಂಟು ತಿಂಗಳಿಂದ ಯೂಸ್ ಮಾಡ್ತಾ ಬಂದಿರೋದಕ್ಕೆ ನಮ್ಮ ಫೇಸು ಎಷ್ಟು ಗ್ಲೋ ಆಗುತ್ತೆ, ನೋ ಕೆಮಿಕಲ್ಸ್. ಆ ನಿಟ್ಟಿನಲ್ಲಿ ಇವತ್ತೊಂದು ಜಾದು ತಂದಿದ್ದೀನಿ ನೋಡಿ. ಕಾಣ್ತಿದೆಯಾ ನಿಮಗೆ ಜಾದು? ಇಷ್ಟು ರಾತ್ರಿ ಮಲ್ಗಾಕ ಹಚ್ಕೊಳ್ಳಿ, ಬೆಳಗ್ಗೆ ಎದ್ದು ವಾಶ್ ಮಾಡಿ. ಓಕೆ, ಇದು ಯಾವುದರಿಂದ ಮಾಡಿರೋದು ಗೊತ್ತಾ? ಅರ್ಶಿಣದ ಎಲೆಯಿಂದ ಮಾಡಿರೋದು. ಒಂದು ಒಂದು ಸಲ ನಿಮ್ಮ ಜೊತೆ ಶೇರ್ ಮಾಡಿಬಿಡ್ತೀನಿ. ಅರ್ಶಿಣದ ಎಲೆಯಿಂದ ಮಾಡಿರೋದು ಇದು. ಓಕೆ, ಯೆಟ್ ಅಗೇನ್ ಇದಕ್ಕೆ ಯಾವುದೇ ರೀತಿಯಾದ ಪ್ಯಾಚ್ ಟೆಸ್ಟ್ ಬೇಡ. But on a social platform ನಾವು ಸೇಫರ್ ಸೈಡ್ಗೆ ಪ್ಯಾಚ್ ಟೆಸ್ಟ್ ಬೇಕು ಅಂತ ಹೇಳ್ತೀವಿ. ನಿಮ್ಗೆ ಎಷ್ಟು ಬೇಕೋ ಈ ಥರ ಮಾಡಿಟ್ಕೊಳ್ಬೋದು. ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡು ಉಪಯೋಗಿಸ್ಕೊಳ್ಬೋದು. ನಾನು ಎರಡರಿಂದ ಮೂರು ದಿನ, ಎರಡರಿಂದ ಮೂರು ದಿನ, if you working ಎರಡರಿಂದ ಮೂರು ದಿನ ಉಪಯೋಗಿಸ್ಕೊಳ್ಳಿ ಇದನ್ನು. ಓಕೆ, ಇದು ಅದ್ಭುತವಾದ ರಾಮಬಾಣ. ನಾವು ಎಲೆ ಮಾತ್ರ ಹಾಕಿಲ್ಲ, ಅರ್ಶಿಣದ ಎಲೆ ಮಾತ್ರ ಹಾಕಿಲ್ಲ. ಇದಕ್ಕೆ ಇನ್ನೊಂದು ರಾಮಬಾಣ ಹಾಕಿದ್ದೀನಿ. ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ, ನಾಟಿ ತುಳಸಿ. ಅದ್ರ ಜೊತೆಗೆ ಇನ್ನೊಂದು ಮೂರು ಇಂಗ್ರೀಡಿಯೆಂಟ್ಸ್ ಇದೆ. ಅದೆಲ್ಲ ನಿಮಗೆ ವೀಡಿಯೋಲಿ ಇವತ್ತು ಶೇರ್ ಮಾಡ್ತೀನಿ. ಸ್ಟೆಪ್ ಬೈ ಸ್ಟೆಪ್ ನೋಡಿ. ಎರಡರಿಂದ ಮೂರು ದಿನ, ಇದು ಒಂದು ವಾರ ಇಟ್ಟರೂ ಏನೂ ಆಗಲ್ಲ, ಹದಿನೈದು ದಿನ ಇಟ್ಟರೂ ಏನೂ ಆಗಲ್ಲ. But on a safer side ನೀವು ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ನಾನು ಮೂರು ದಿನ ರೆಕಮೆಂಡ್ ಮಾಡ್ತೀನಿ. ನೋಡಿ, ಹದಿನೈದು, ಒಂದು ತಿಂಗಳು, ಎರಡು ತಿಂಗಳು ಏನೂ ಆಗಲ್ಲ, ವಾಸನೆನೂ ಬರಲ್ಲ ಇದು. ಓಕೆ, ಆ ರೀತಿ ಇವತ್ತು ನಾನು ಪ್ರಿಪೇರ್ ಮಾಡಿದ್ದೀನಿ. ಸಪೋಸ್ ಇವಾಗ ನನಗಿಲ್ಲಿ ಪಿಗ್ಮೆಂಟೇಷನ್ ಇದೆ.
ನೋಡಿ, ಆಯಿತಾ? ಇದು ಎಷ್ಟೊತ್ತಿರಬೇಕು ಇದೆಲ್ಲ ನಾನು ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾಯಿದ್ದೀನಿ. Okay, welcome to Hema Nagaraj Vlogs. ನಾನು ಹೇಮಾ. ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡೋಕ್ಕೆ ಮುಂಚೆ ನನ್ನ ಕಮ್ಯುನಿಟಿ ಪೋಸ್ಟ್ ಒಂದು ಸಲ ನೋಡಿ, ನಾನು ಎಷ್ಟು ಸಕ್ಸಸ್ಫುಲ್ ಸ್ಟೋರೀಸ್ ಕೊಟ್ಟಿದ್ದೀನಿ ಪಿಗ್ಮೆಂಟೇಷನ್ ಅವ್ರದ್ದು ಅಂತ ನೋಡಿಬಿಟ್ಟು ಆಮೇಲೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲದಕ್ಕಿಂತ ಮುಂಚೆ ನಿಮ್ಗೆ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೂ ಶೇರ್ ಮಾಡಿ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಅವರ ಫ್ರೆಂಡ್ಗೆ ಶೇರ್ ಮಾಡಿದ್ದಕ್ಕೆ ಅವ್ರಿಗೂ ಪಿಗ್ಮೆಂಟೇಷನ್ ವಾಸಿಯಾಗಿದೆ. ಸೊ ಈ ಥರನೂ ಒಂದು ಮ್ಯೂಚುವಲ್ ಹೆಲ್ಪು ನೀವು ಮಾಡ್ಕೊಳ್ಬೋದು ಅಲ್ವಾ? ನಮ್ಮ ಜೊತೆ ಇನ್ನೊಬ್ರು ವಾಸಿ ಮಾಡ್ಕೊಂಡಾಗತ್ತೆ. ಐದು ರೂಪಾಯಿ ಖರ್ಚಿಲ್ಲ. ನೀವು ಒಂದು ನನ್ನ ವೀಡಿಯೋ ನೋಡೋದ್ರಿಂದ ನನಗೆ ಒಂದು ರೂಪಾಯಿ ಬರುತ್ತೆ, ಒಬ್ಬರಿಂದ ಒಂದು ರೂಪಾಯಿ ಬರುತ್ತೆ ಅಷ್ಟೇ. ಒಂದು ಲೈಕು ಶೇರ್ಗೆ ನಮಗೇನೂ ಕೊಡಲ್ಲ ಯೂಟ್ಯೂಬು. ಒಂದು ವ್ಯೂಗೆ ಮಾತ್ರ ಒಂದು ರೂಪಾಯಿ ಕೊಡುತ್ತೆ. ನೀವು ಹೈಪ್ ಮಾಡಿದಲ್ಲಿ ನನಗೆ ಒಂದು ರೂಪಾಯಿ ಬರಲ್ಲ, ನಿಮ್ಗೆ ಒಂದು ರೂಪಾಯಿ ಖರ್ಚಾಗಲ್ಲ, ಜಸ್ಟ್ ಪಾಯಿಂಟ್ಸ್ ಕೊಡುತ್ತೆ. ಹೌದು, ಈ ಚಾನಲ್ ಪರವಾಗಿಲ್ಲ ಅಂತ ಹೇಳುತ್ತೆ ಯೂಟ್ಯೂಬ್ ಅಷ್ಟೇ, ಇನ್ನೇನೂ ಇಲ್ಲ ನನಗೆ ಹೈಪಿಂದ. ಸೊ ಒಂದು ವ್ಯೂಗೆ ಒಂದು ರೂಪಾಯಿ, ಲೈಕು ಶೇರ್ಗೆ ನೋ ಮನಿ. ಓಕೆ, ಅದೇ ಯೂಟ್ಯೂಬ್. ಓಕೆ, ಜಾಸ್ತಿ ತಡ ಮಾಡೋದು ಬೇಡ, ಇವತ್ತಿನ ವೀಡಿಯೋಗೆ ಹೋಗಬೇಡ. ನೀವು ಇದು ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ರಾತ್ರಿ ಹೊತ್ತು ಇದನ್ನು ನೀವು ಮಲ್ಗೋಕ್ಕೆ ಮುಂಚೆ ಮಾಡಬೇಕು. ನಂಬರ್ ಒನ್, ಒಂದು one hour two hours. Okay, overnight ಇಟ್ಟರು ಏನೂ ತೊಂದರೆ ಇಲ್ಲ, but on a safer side ಬೇಡ ಓವರ್ ನೈಟು, ಯಾಕಂದರೆ ಫಸ್ಟ್ ನೋಡ್ಕೊಳ್ಳೋಣ, ಅದು ಕಮ್ಮಿ ಆದಮೇಲೆ ಓವರ್ ನೈಟ್ ಮಾಡ್ಕೊಳ್ಳೋಣ. ನೆಕ್ಸ್ಟು ಸೆಕೆಂಡ್ ಪಾಯಿಂಟ್, ನಮಗೆ ಪಿಗ್ಮೆಂಟೇಷನ್ ಆಲ್ಮೋಸ್ಟ್ ಎಂಬತ್ತು ಭಾಗದಷ್ಟು ಹೋಗಿದೆ ಅಂತ ನಮ್ಮ ಎಪಿಡರ್ಮಿ ಸಬ್ಸ್ಕ್ರೈಬರ್ಸ್ ಯಾರಾದರೂ ಇದ್ದರೆ ಅವರು ಇದನ್ನು ನೀವು ಯಾವ ರೀತಿ ಮಾಡ್ಬೋದು ಅಂದರೆ, ಫಸ್ಟು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಮುಖನ ಮಸಾಜ್ ಮಾಡಿ ಆಮೇಲೆ ಇದನ್ನು ಅಪ್ಲೈ ಮಾಡ್ಬೋದು. ಎಲ್ಲದಕ್ಕಿಂತ ಮುಂಚೆ ಹಸಿ ಹಾಲಲ್ಲಿ ಮುಖ ವಾಶ್ ಮಾಡಿ. ಓಕೆ, ಇಷ್ಟಿದೆ ಪ್ರೊಸೀಜರ್. ಬನ್ನಿ ಇವತ್ತಿನ ವೀಡಿಯೋಗೆ.
ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಕೆಲವೊಂದು ಎಲೆಗಳ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಇದು ಅರ್ಶಿಣದ ಎಲೆ, ಚಿಕ್ಕದಾಗಿರೋದು ಅರ್ಶಿಣದ ಎಲೆ ತೊಗೊಂಡಿದ್ದೀನಿ, ಒಂದು ಎರಡು ಸಾಕು ಕ್ರೀಮ್ ಮಾಡೋದಕ್ಕೆ. ಮತ್ತು ಇಲ್ಲಿ ನಾನು ತುಳಸಿ, ನಾಟಿ ತುಳಸಿ, ಇವೆರಡು ನೀಟಾಗಿ ವಾಶ್ ಮಾಡ್ಕೊಳ್ತೀನಿ ಫಸ್ಟ್. ಓಕೆ, ನೋಡಿ ಈ ಥರ ಇರುತ್ತೆ. ಈಗ ಇದನ್ನು ಪೀಸ್ ಮಾಡಿ ತುಳಸಿ ಮತ್ತು ಅದು ಎರಡೂ ಹಾಕಿ ಒಂದು ಬೌಲಲ್ಲಿ ಒಂದು ಬೌಲಲ್ಲಿ ತುಳಸಿ ಮತ್ತು ಅದಕ್ಕೆ ರೋಸ್ ವಾಟ್ರ್ ಹಾಕ್ತಾಯಿದ್ದೀನಿ. ಮುಳುಗಷ್ಟು. ಪಿಗ್ಮೆಂಟೇಷನ್ನ ಬುಡದಿಂದ ತೆಗೆಯೋ ಶಕ್ತಿ ನಮ್ಮ ಅರ್ಶಿಣದ ಎಲೆಗಿದೆ. ಆ್ಯಂಟಿ ಬ್ಯಾಕ್ಟೀರಿಯಲ್, ಆ್ಯಂಟಿ ಇನ್ಫ್ಲಮೇಟ್ರಿ ಇದು. ಓಕೆ, ಫಂಗಸ್ಸು, ಸ್ಕಾರ್ಸು, ಬ್ಲಿಮಿಷಸ್ಸು, ಡಾರ್ಕ್ ಸ್ಪಾಟ್ಸು ಪ್ರತಿಯೊಂದು ತೆಗೆಯುತ್ತೆ. ಓಕೆ, ಇದು ಒಂದು ಹತ್ತು ನಿಮಿಷ.
ಇದನ್ನು ನಾನು ಮಿಕ್ಸಿಗೆ ಹಾಕಲ್ಲ, ಇದನ್ನು ಏನು ಮಾಡಬೇಕು ಅಂತ ಹೇಳ್ತೀನಿ. ಒಂದು ಟೆನ್ ಮಿನಿಟ್ಸ್ ರೆಸ್ಟ್ ಮಾಡಿ. ಇಲ್ಲಿ ನಾನು ಪನ್ನೀರ್ ರೋಸಿನ ಪುಡಿ, ಪನ್ನೀರ್ ರೋಸ್, ಬೇವಿನ ಎಲೆಯ ಪುಡಿ, ಪನ್ನೀರ್ ರೋಸಿನ ಪುಡಿ, ಬೇವಿನ ಎಲೆಯ ಪುಡಿ, ಜಾಕಾಯಿ ಪುಡಿ, ಶ್ರೀಗಂಧದ ಪುಡಿ. ಸೊ ಇಲ್ಲಿ ಜಾಕಾಯಿ, ಶ್ರೀಗಂಧ, ಪನ್ನೀರು ಮತ್ತು ಬೇವಿನೆಲೆ, ಬೇವಿನೆಲೆ, ಪನ್ನೀರ್ ರೋಸ್ ಪುಡಿ, ಶ್ರೀಗಂಧ, ಜಾಕಾಯಿ ಪುಡಿ. ಓಕೆ, ಈಗ ಏನು ಮಾಡಬೇಕು ಅಂತ ಹೇಳ್ತೀನಿ. ಇದು ಒಂದು ಹತ್ತು ನಿಮಿಷ ಆಗಿದೆ. ಈಗ ನೆಕ್ಸ್ಟ್ ಪ್ರೊಸೀಜರ್. ಈ ಥರ ಒಂದು ಕುಟಾಣಿ ತೊಗೋಣ, ಡ್ರೈ ಆಗಿರಬೇಕು. ಈಗೇನಿದೆಯೋ ಮಿಶ್ರಣನ ಇದನ್ನು ಹಾಕ್ತಾಯಿದ್ದೀನಿ. ಅರ್ಶಿಣದ ಎಲೆ, ರೋಸ್ ವಾಟ್ರ್ ಏನಿತ್ತು ಅದು, ಇದು ಕನ್ಸಿಸ್ಟೆನ್ಸಿ ನೋಡಿ, ನೋಡಿದ್ರಾ? ಈಗ ಇದ್ರದ್ದು ರಸದಲ್ಲಿ ನಾವು ಪೇಸ್ಟ್ ಮಾಡಬೇಕು. ಕಂಪ್ಲೀಟಾಗಿ ತಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಮೊಸರು ಹಾಕಬೇಕು. ಫೈನ್. ಈಗ ಎರಡು ಆಪ್ಷನ್ ಕೊಡ್ತೀನಿ. ಇದನ್ನು ನೀವು ರೋಸ್ ವಾಟ್ರ್ ಹಾಕಿ ನೀವು ಒಂಥರ ನೋಡಿ, ಇವಾಗ ನೋಡಿ ಇಲ್ಲಿ ನಿಮ್ಗೆ ಶೇರ್ ಮಾಡ್ತಾಯಿದ್ದೀನಿ. ನಾನಿವಾಗ ಪ್ಯಾಕ್ ಮಾಡ್ತಾಯಿದ್ದೀನಿ. ನೀವು ಇದನ್ನು ಜಾಸ್ತಿ ಇತ್ತು ಅಂದರೆ ನೋಡಿ ಈ ಥರ ಈ ಥರ ಮಾಡಿಕೊಂಡು ನಿಮ್ಗೆ ಎಲ್ಲಿ ಪಿಗ್ಮೆಂಟೇಷನ್ ಇತ್ತೋ ಆ ಜಾಗದಲ್ಲಿ ನೋಡಿ ಈ ಥರ ಅಪ್ಲೈ ಮಾಡ್ತಾ ಬನ್ನಿ. ಇಷ್ಟು ತಿಕ್ಕಾಗಿರಬೇಕು. ಇವಾಗ ನನಗಿಲ್ಲಿ ಪಿಗ್ಮೆಂಟೇಷನ್ ಇದೆ, ತೆಗೆದು ಈ ಥರ. ಫೈನ್. ಸೊ ನಮ್ಮನೇಲಿ ಚಿಕ್ಕ ಬಳ್ಳಿ ಇರೋದು, ಈಗ ಇದು ಮಾಡಿದ್ದೀವಿ ಅರ್ಶಿನದ ಎಲೆಗಳನ್ನ. ಸೊ ನಿಮ್ಮ ಮನೇಲಿ ಜಾಸ್ತಿ ಇತ್ತು ಅಂದರೆ ಆ ಥರ ಮಾಡ್ಕೊಳ್ಳಿ. ಫೈನ್. ಈ ಥರ ಇರಬೇಕು. ಸೊ ಇದೊಂದು ಸಣ್ಣ ಉಂಡೆ ಸಾಕು ನಮಗೆ ಈ ರೆಮಿಡಿಗೆ ನೋಡಿ. ಸೊ ಈ ಥರ ನೀವು ಅಪ್ಲೈ ಮಾಡ್ತಾ ಬರ್ಬೋದು. ಓಕೆ, ನಾನು ಹೇಳ್ತಾ ಇದ್ದೀನಿ, ನೀವು ಇದಕ್ಕೆ ಮೊಸರು ಆ್ಯಡ್ ಮಾಡೋದು ಬೇಡ. ಆ ತಿಕ್ಕ ಪೇಸ್ಟ್ ಇದೆಯಲ್ಲ ಅದೇ ಯೂಸ್ ಮಾಡ್ಕೊಳ್ತಾ ಬನ್ನಿ. ಫೈನ್, ಇದು ರೆಡಿ ಇದೆ. ಈಗ ನಾನು ವೀಡಿಯೋಗೆ ಅಂತ, ನಿಮ್ಗೆ ಅರ್ಥ ಆಯ್ತಲ್ಲ ಫ್ರೆಂಡ್ಸ್, ವೀಡಿಯೋಗೆ ಅಂತ ನಾನು ಸಿಹಿ ಮೊಸರು ಹಾಕ್ತಾಯಿದ್ದೀನಿ. Okay fine. ಮತ್ತು ಇನ್ನೂ ಸ್ವಲ್ಪ ಆ ರಸ ಇದೆ, ಆ ರಸ ಹಾಕೋದು ಆಯಿತಾ. ಇದನ್ನು ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ನಿಮ್ಗೆ ಅರ್ಥ ಆಯ್ತಲ್ಲ ಫ್ರೆಂಡ್ಸ್, ಆ ಉಂಡೆನ ನಿಮ್ಗೆ ಎಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಜಾಸ್ತಿ ಇಟ್ಕೊಂಡು ನೀವು ಮಾಡ್ಬೋದು. ಯಾಕಂದರೆ ನನ್ನ ಹತ್ರ ಚಿಕ್ಕ ಈಗ ತಾನೇ ನಟ್ಟಿರೋ ಸಸಿ ಇರೋದು ಅರ್ಶಿನದ ಎಲೆ ಇದು. ಓಕೆ ನೋಡಿ, ಈ ಥರ ಇರಬೇಕು ಪೇಸ್ಟ್, ನೋಡ್ಕೊಳ್ಳಿ ಈ ಥರ. ಓಕೆ, ಬನ್ನಿ ಇವತ್ತಿನ ವೀಡಿಯೋಗೂ. ಬಟ್ ನಾನೇನು ಮಾಡ್ತಿದ್ದೀನಿ ಗೊತ್ತಾ, ನನಗೆ ಪಿಗ್ಮೆಂಟೇಷನ್ ಇಲ್ಲ. ಸೊ ನಾನು ಆಲ್ಟರ್ನೇಟಿವ್ ಆಗಿ ಗ್ಲಿಸರಿನ್ ತೊಗೊಂಡಿದ್ದೀನಿ. ಓಕೆ, ಗ್ಲಿಸರಿನ್ ಬಗ್ಗೆ ನಾನು ಬಗ್ಗೆ ನಾನೇನು ಹೇಳೋದು ಬೇಡ ಅಲ್ವಾ ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿದೆ. Very good moisturiser, skin tonic ಅಂತಲೇ ಹೇಳ್ಬೋದು. ಓಕೆ, ಇದರಲ್ಲಿ ನಾನು ಇವತ್ತು ಸ್ವಲ್ಪ ಸ್ಟಿಕ್ಕಿಯಾಗಿರುತ್ತೆ ನೋಡ್ಕೊಳ್ಳಿ. ಓಕೆ, ಕೈ ವಾಶ್ ಮಾಡ್ಕೊಳ್ತೀನಿ. ಸ್ವಲ್ಪ ಒನ್ ಆರ್ ಟೂ ಡ್ರಾಪ್ಸ್ ಹಾಕೊಳ್ಳಿ, ಜಾಸ್ತಿ ಬೇಡ. ನಮ್ಮ ಜಾದು ಆಲಮ್ ಇದನ್ನು ಒಂದು ಜಸ್ಟ್ ಒಂದು ಟೂ ಮಿನಿಟ್ಸ್ ಗ್ಲಿಸರಿನ್ ಜಾಗದಲ್ಲಿ ನೀವು ಕೊಬ್ಬರಿ ಎಣ್ಣೆ one or two drops, fine. So ಅರ್ಶಿಣದೆಲೆಲೂ ಈ ಥರ ಮಾಡ್ಬೋದಾ ಅನ್ನೋದಕ್ಕೆ ಎಸ್, ಡೆಫಿನೆಟಾಗಿ ಮಾಡ್ಬೋದು. ಇದು ನಾಟಿ ಔಷಧಿಗೆ ಬರುತ್ತೆ. ಓಕೆ, ಒಂದು ಜಸ್ಟ್ ಒಂದು ಟೂ ಮಿನಿಟ್ಸ್ ಮಸಾಜ್ ಮಾಡ್ತೀನಿ, ಜಾಸ್ತಿ ಹೊತ್ತು ಮಾಡಲ್ಲ. ಓಕೆ, ಈಗ ಇದನ್ನು ವಾಶ್ ಮಾಡಿ ಎತ್ತಿಟ್ಕೊಳ್ತೀನಿ. ಇದಾದಮೇಲೆ ಒಂದು ಐದು ನಿಮಿಷ ಬಿಟ್ಬಿಡ್ತೀನಿ. ಓಕೆ, ಆಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಹೇಳ್ತೀನಿ. ಆಗಿದೆ ಫ್ರೆಂಡ್ಸ್. ಈಗ ಮೊಸರಲ್ಲಿ ನಾನು ಕಲಸಿದ ಪ್ಯಾಕ್ ನೋಡಿದ್ರಿ ಅಲ್ಲ ನೀವು. ಸೊ ಅದು ಲೇಪನ ವಾಟ್ರಿ ಆಗಿರಬಾರ್ದು, ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಓಕೆ, ನಿಮ್ಮ ರೂಲ್ಸು ಹೇಳಿದ್ದೀನಿ, ಯಾವ ರೀತಿ ಮಾಡಬೇಕು, ಯಾವಾಗ ಮಾಡಬೇಕು, ಯಾವ ಥರ ಮಾಡಬೇಕು. ನೀವು ಆ ಥರ ಬಾಲ್ ಮಾಡಿ ಇದು ಮಾಡೋಕ್ಕೆ ಲೇಪನ ಹಾಕ್ಕೊಳ್ಳೋಕೆ ಇಷ್ಟ ಇಲ್ಲ ಅಂದರೆ ಈ ಥರ ಪ್ಯಾಕ್ ಹಾಕ್ಕೊಳ್ಬೋದು. ಇಲ್ಲ ಹೇಮ ನಾವು ಬಾಲ್ ಮಾಡಿ ಸ್ಟೋರ್ ಮಾಡ್ತೀವಿ ಅಂದರೆ ಫೈನ್. ಪನ್ನೀರ್ ಎಲೆಗಳು, ರೋಸ್ ಎಲೆ ಅಲ್ಲ, ಪನ್ನೀರ್ ಹೂವಿನ ಪುಡಿ. ಓಕೆ, ನೆಕ್ಸ್ಟು ಜಾಕಾಯಿ ಪುಡಿ. ಯಾರ್ಯಾರು ಜಾಕಾಯಿ ಆಗಲ್ಲ ಮುಲತಿ ಹಾಕ್ಕೊಳ್ಳಿ. ಓಕೆ, ನೆಕ್ಸ್ಟು ಶ್ರೀಗಂಧ ಅಲ್ವಾ. ಇದೊಂದು ಸುಮಾರು ಒಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೇನಾದ್ರು ನಿಮ್ಮ ಡೌಟ್ಸ್ ಇದ್ದರೆ let me no. ನನಗೆ ಇನ್ನೊಂದು ವಿಷಯ ಹೇಳಬೇಕು ಅಂದ್ಕೊಂಡೆ. ಒಬ್ಬರು ಸರು, ಅವ್ರು ಎಲ್ಲಿಂದ ಅಂತ ಹೆಸರು ಹಾಕಿಲ್ಲ, ಪಾಪ ಹೋಪ್ಸ್ ಬಿಟ್ಬಿಟ್ಟಿದ್ರಂತೆ ಅವರು. ಪಿಗ್ಮೆಂಟೇಷನ್ ಒಂದು ಹತ್ತು ಹತ್ತು ವರ್ಷ ಅಥವಾ ಜಾಸ್ತಿ ಇರ್ಬೋದು ಅನಿಸುತ್ತೆ. ಹೋಪ್ಸ್ ಬಿಟ್ಬಿಟ್ಟಿದ್ದೆ ಮ್ಯಾಮ್ ನಾನು, ಬೇಜಾರಾಗಿ ಅಂತ ಹೇಳಿದ್ರು. ಈಗ ನನ್ನ ಚಾನಲ್ ನೋಡಿ ಬಂದಿದ್ದಾರೆ. ಸರ್, ಆಲ್ the best, ನಿಮಗೆ ಬೇಗ ವಾಸಿಯಾಗಲಿ, ಸಂಪೂರ್ಣವಾಗಿ ನಿಮ್ಮ ಸ್ಕಿನ್ನು ಕ್ಲಿಯರ್ ಆಗಲಿ ಅಂತ ನನ್ನ ಕಡೆಯಿಂದ best wishes. Thank you so much ನಿಮ್ಮ ಏನಂತೀವಿ ಅಮೂಲ್ಯವಾದ ಫೀಡ್ಬ್ಯಾಕ್ಗೆ. ಹೋಪ್ಸ್ ಬಿಟ್ಬಿಟ್ಟೆ, ನಿಮ್ಮ ಚಾನಲ್ ನೋಡಿ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳ್ತೀರಲ್ಲ, ಗುಡ್, ಆಲ್ the best. ಇನ್ನೂ ಸಹ ತುಂಬ ಚೆನ್ನಾಗತ್ತೆ ನಿಮ್ಮ ಸ್ಕಿನ್ನು. ಓಕೆನಾ ಸರ್? ಸೊ ಈ ಥರ ಹೊಸಬ್ರು ತುಂಬ ಜನ ಬರ್ತಿದ್ದಾರೆ. ಸೊ ಅದಕ್ಕೆ ಬೇಸಿಕ್ ಬೇಸಿಕ್ ಟಿಪ್ಸ್ ನಾನು ಹೇಳಿ ಹೇಳ್ತೀನಿ. ಅಕಸ್ಮಾತ್ ನಿಮ್ಗೆ ಅರ್ಶಿಣದ ಎಲೆ ಇಲ್ಲ ಅಂದರೆ what is the alternative ನಿಮಗೆ ಬೇಕು ಅದು ನನಗೆ ಹೇಳಿ. ಓಕೆನಾ? ಸುಮಾರು ಒಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ. ಫ್ರೆಂಡ್ಸ್, ಆಲ್ಮೋಸ್ಟ್ ಏಯ್ಟ್ ಮಿನಿಟ್ಸ್ ಆಗಿದೆ. ಈಗ ನಾನು ರಿಮೂವ್ ಮಾಡ್ತಾಯಿದ್ದೀನಿ ಇದನ್ನು. ಓಕೆ, ಸೊ ನೀವು ಸೆಮಿ ಡ್ರೈಗೆ ಬೇಕಾದರೂ ಇರ್ಬೋದು. ಆಮೇಲೆ ಗ್ಲಿಸರಿನ್ ಹಾಕೋಕೆ ಹೋಗ್ಬೇಡಿ. ನಿಮಗೆ ಫುಲ್ ಪಿಗ್ಮೆಂಟೇಷನ್ ವಾಸಿಯಾಗಿದೆ ಅಂದರೆ ಮಾತ್ರ ಗ್ಲಿಸರಿನ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಕೊಬ್ಬರಿ ಎಣ್ಣೆ one or two drops. Okay, ಆಮೇಲೆ ಫುಲ್ ಫೇಸ್ ಪಿಗ್ಮೆಂಟೇಷನ್ ಇದ್ದರೆ ಕೊಬ್ಬರಿ ಎಣ್ಣೆ ಅವಾಯ್ಡ್ ಮಾಡಿ ಪ್ಯಾಕ್ ಹಾಕ್ಕೊಳ್ಳಿ. ಇಲ್ಲ ಹೇಮ ನಮಗೆ ವಾಸಿ ಆಗ್ತಿದೆ ಅಂದರೆ ನೀವು ಅಕಸ್ಮಾತ್ ವರ್ಜಿನ್ ಕೊಕೊನೆಟ್ ಆಯಿಲ್, ಗಾಣದ ಎಣ್ಣೆ ಸಿಕ್ಬಿಟ್ರೆ, ಮರದ ಗಾಣ ಆದರೂ ಆಗಿರ್ಬೋದು, ಎತ್ತಿನ ಗಾಣ ಆದರೂ ಆಗಿರ್ಬೋದು, ಆ ಥರದ್ದು ಸಿಕ್ಕಿದ್ರೆ ನಾನು ನೆಕ್ಸ್ಟ್ ಮಂತ್ ಬೈ ಮಾಡ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ನಂಗೆ ಸುಮಾರು ಜನ ಕಮೆಂಟ್ ಹಾಕಿದರು, ಹೇಮಾ ನಿಸರ್ಗ ಅವ್ರದ್ದು ಹರಳೆಣ್ಣೆ ತೊಗೊಂಡೆ ನಾನು ಅಂತ. Thank you so much. Promotion ಅಂತೂ ಅಲ್ಲ, ಯಾಕಂದರೆ ನಾನು ತಗೋ ಹರಳೆಣ್ಣೆ ಹುಡುಕ್ತಿದ್ದೆ, ನನಗೆ ಈ ಹಳ್ಳಿಯಿಂದ ತಂದುಕೊಡ್ತಿದ್ರು, ಈಗ ಅಲ್ಲೂ ಅವೈಲಬಲ್ ಇಲ್ಲ ಅಂತ ಹೇಳಿದಾಗ ನಾನು ಸುಮಾರಷ್ಟು ಜನದ್ದು ಇದೇ ಥರ ಚಾನಲ್ಸ್ನ ಸರ್ಚ್ ಮಾಡಿ ಮಾಡಿ ಒಂದು ಔಟ್ ಆಫ್ ಬ್ಯಾಂಗ್ಳೂರ್ ಒಂದು ನೋಡಿದ್ದೆ, ಅದು ಎತ್ತಿನ ಗಾಣದ್ದು ಚೆನ್ನಾಗಿದೆ, ಬಟ್ ಟ್ರಾನ್ಸ್ಪೋರ್ಟೇಷನ್ ತುಂಬ ಜಾಸ್ತಿ, ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇದು. ಸೊ ಅದು ಎತ್ತಿನ ಗಾಣ ಇನ್ನೂ ಚೆನ್ನಾಗಿರುತ್ತೆ ಅಂತ. ಬಟ್ ಇವ್ರದ್ದು ಕೊರಿಯರ್ ಚಾರ್ಜ್ ಅಷ್ಟೊಂದಿಲ್ಲ. ನಾನು ನಿಸರ್ಗ ಅವ್ರದ್ದು ಯಾವ್ದು ನೋಡಿದ್ನೋ ಕೊರಿಯರ್ ಚಾರ್ಜ್ ಚೆನ್ನಾಗಿಲ್ಲ, ಇದು ಅಷ್ಟೊಂದಿಲ್ಲ. Plus quality of the product ಸೂಪರಾಗಿದೆ. ಹರಳೆಣ್ಣೆ ಒಂದು ತೊಟ್ಟು ಹಾಕ್ಕೊಂಡ್ರು ನಿಮಗೆ ಅದರದ್ದು ಗೊತ್ತಾಗ್ಬಿಡುತ್ತೆ, ಎಸ್ ಇದು. ನಾನು ಆ ವಿಡಿಯೋ ನೋಡಿ ಅವ್ರು ಮಾಡೋ ಪ್ರೊಸೀಜರ್ ನೋಡಿ ಆಮೇಲೆ ನಾನು ಬೈ ಮಾಡಿದ್ದೆ. ಪಾಪ ಅವ್ರಿಗೆ ಗೊತ್ತೇ ಇಲ್ಲ ನಾನು ಯೂಟ್ಯೂಬರು ಅಂತ. ಬಟ್ ನನಗೆ ತುಂಬ ಚೆನ್ನಾಗಿ ಅನಿಸ್ತು. ಅಡುಗೆ ಎಣ್ಣೆ ಆಗಿರ್ಬೋದು, ಹರಳೆಣ್ಣೆ ಎರಡೂ ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ನಿಮ್ಗೆ ಏನಾದ್ರು ಬೇಕು ಅಂದರೆ ಬೈ ಮಾಡ್ಕೊಳ್ಳಿ. It's not a promotion, just ಇಲ್ಲಿ ಒಳ್ಳೆ ಕಡೆ ಇದೆ ತೊಗೊಳ್ಳಿ, ನಾನು ಯೂಸ್ ಮಾಡ್ತಾಯಿದ್ದೀನಿ ಅಂತ ಹೇಳ್ತಿದ್ದೀನಿ ಅಷ್ಟೇ. ನೋಡಿ ಟೆಕ್ಸ್ಚರ್ ನೋಡಿ. ಸೊ ಗ್ಲಿಸ್ರಿನ್ ಸೂಪರಾಗಿ ವರ್ಕ್ ಆಗುತ್ತೆ, ಸೇಮ್ ಲೈಕ್ ಕೊಕೊನೆಟ್ ಆಯಿಲ್. ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ, ಹೊಸಬ್ರು ಯಾರಾದರೂ ನೋಡ್ತಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಣ್ಣು ಮುಚ್ಕೊಂಡು ಅರ್ಶಿಣದ ಎಲೆದು ಮಾಡ್ಕೊಳ್ಳಿ. ನಾ ಹೇಳ್ದಂಗೆ ಮೂರು ದಿನಕ್ಕೆ all at the most one week, not more than that. Okay, ಸ್ಕಿನ್ಗೆ use ಮಾಡ್ತೀವಿ. ಅಲ್ಲಿ ನಾನು ರೋಸ್ ವಾಟ್ರ್ ಬಳಸಿದ್ದೀನಿ. ಓಕೆ, ಇನ್ನೇನೂ ಇಲ್ಲ ಅದನ್ನು ಸೋಕ್ ಮಾಡೋದಕ್ಕೆ. ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ಗೆ ಆಲ್ ಅಂತ ಕೊಡಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಹೈಪ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೋಗಬಲ್ಲ. Thank you for watching.